ಕಲ್ಯಾಣ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯ ಮಾಡಿ ಹೋರಾಟಗಾರ ಗಂಗಾಧರ್ ಕುಷ್ಟಗಿ ಹೇಳಿಕೆ. ಹೌದು, ಕಲ್ಯಾಣ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯ ಮಾಡಿ, ಇಲ್ಲವಾದ್ರೆ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಮೀಸಲಾತಿಯನ್ನ ಸರಿಯಾದ ರೀತಿಯಲ್ಲಿ ಅನುಷ್ಠಾನಗೊಳಿಸಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆಗುತ್ತಿರುವ ನ್ಯಾಯವನ್ನ ಸರಿಪಡಿಸಿ, ಒಂದು ವೇಳೆ ಸರಿಪಡಿಸದಿದ್ದರೆ ಕಲ್ಯಾಣ ಕರ್ನಾಟಕ ತುಂಬಾ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಎಂದು ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್ ಕುಷ್ಟಗಿ ಅವರು ಹೇಳಿದರು. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹೆಸರಿಗೆ ಮಾತ್ರ ಕೊಪ್ಪಳ ಜಿಲ್ಲೆಯಲ್ಲಿ ಮಂತ್ರಿ, ಆದರೆ ಕೃಷ್ಣ ಸ್ಕೀಮ್ ಯೋಜನೆ ಬಗ್ಗೆ ಸದನದಲ್ಲಿ ಇವತ್ತಿಗೂ ಪ್ರಸ್ತಾಪ ಮಾಡಿಲ್ಲ. ಸದನದಲ್ಲಿ ಯೋಜನೆ ಬಗ್ಗೆ ಬಸವರಾಜ ರಾಯರೆಡ್ಡಿ ಕಲ್ಯಾಣ ಕರ್ನಾಟಕದ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ. ಎಚ್ ಕೆ ಪಾಟೀಲ್ ಕಾನೂನು ಮಂತ್ರಿಯಾಗಿ ಕಲ್ಯಾಣ ಕರ್ನಾಟಕದ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಅಜಯ್ ಸಿಂಗ್ ಅವರು ಅಮೂಲ್ ಬೇಬಿ ತರ ಇದ್ದಂತೆ ಕಲ್ಯಾಣ ಕರ್ನಾಟಕ ಭಾಗ ಅನಾಥ ಪ್ರಜ್ಞೆ ಕಾಡ್ತಾ ಇದೆ. ಎಚ್ ಕೆ ಪಾಟೀಲ್ ಮತ್ತು ವರ್ಗಾವಣೆ ದಂಧೆಯಲ್ಲಿ ತೇಲಾಡ್ತಿರುವಂತಹ ಶಿವರಾಜ್ ತಂಗಡಿ ಹಾಗೂ ಅಮೂಲ್ ಬೇಬಿ ತರ ಮಾಡ್ತಿರುವ ಅಜಯ್ ಸಿಂಗ್ ಈ ಮೂರು ರಾಜಕೀಯ ನಾಯಕರನ್ನ ಮೊದಲು ತೆಗೆದುಹಾಕಬೇಕು. ಅದ್ ಆಗುತ್ತಿರುವ ದ್ರೋಹವನ್ನ ಹೋಗಲಾಡಿಸಬೇಕು. ನಮ್ಮ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗಬೇಕಂತ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಜಯತೀರ್ಥ ಆಚಾರಿ, ಮೋಹನ್ ಲಾಲ್ ಜೈನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. N K S T four news bureau, Koppal.
Congress ಪಕ್ಷದವರಿದ್ದಾರೆ, ಅವ್ರು ಹೋರಾಟ ಮಾಡಿ ಎಲ್ಲರಿಗೂ ಜನರಿಗೆ ಏನಪ್ಪ ಅಂದ್ರೆ ಮೂರು ಏ ಇಲ್ಲ ಏನಪ್ಪ ಅಂದ್ರೆ ಹೋರಾಟ ಮಾಡಿದ್ವಿ ನಾವು. ಯಾರು ಬಂದರು? ಶಿವರಾಜ್ ತಂಗಡಿಗೆ ಅವ್ರು ಬಂದ್ರ, ತಗೊಂಡ್ರ, ಏನಾದರೂ ಆಶ್ವಾಸನೆ ಕೊಟ್ರ? ಇವರು ರಾಯರೆಡ್ಡಿ ಅವರು ಬಂದ್ರ, ತಗೊಂಡ್ರ, ಕೊಟ್ರ ಆಶ್ವಾಸನೆ? ಅಥವಾ ಶರಣ್ ಪ್ರಕಾಶ್ ಪಾಟೀಲ್ ಬಂದು ಕೊಟ್ರ, ಪ್ರಿಯಾಂಕ ಖರ್ಗೆ ಕೊಟ್ರ? ಆ ಪಾಪ ಅಲ್ಲಿ ಅವ್ರನ್ನ ಏನಪ್ಪ ಅಂದ್ರೆ ಬಲಿಪಶು ಮಾಡಿ ಏನಪ್ಪ ಅಂದ್ರೆ ಕಳಿಸಿಬಿಟ್ಟಿದ್ದಾರೆ ಯಾರನ್ನ. ಹಾಗೆ ಅಂದ್ರೆ ಅವ್ರನ್ನೆಲ್ಲ ಇಲ್ಲಿ ಕೆಲಸ ಬೇಕು, ಅಲ್ಲಿ ಕೆಲಸ ಅವರು ಇಲ್ಲ, ಯಾರೂ ಇಲ್ಲ. ಇವತ್ತು ಇಡೀ ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳು ಅನಾಥ ಪ್ರಜ್ಞೆಯಿಂದ ಬಳಲ್ತಾ ಇದ್ದಾವೆ. ಜನರು ಸಿಕ್ಕಾಪಟ್ಟೆ ಏನಪ್ಪ ಅಂತ ಅಂದ್ರೆ ಒಂದು ಪ್ರೆಷರ್ನಲ್ಲಿ, ಒಂದು ಶೋಷಣೆಯಲ್ಲಿ, ದಬ್ಬಾಳಿಕೆಯಲ್ಲಿ ಬದುಕ್ತಾ ಇದ್ದಾರೆ. ಇದರಿಂದ ವಿಮೋಚನೆ ಆಗಬೇಕಾದ್ರೆ ರಾಜಕೀಯ ಒಂದು ಏನಪ್ಪ ಅಂದ್ರೆ ಒಂದು ಹೋರಾಟ ಆಗಬೇಕು, ರಾಜಕೀಯವಾಗಿ ನಡೀಬೇಕು. ಇವತ್ತಿಗೆ ಏನಪ್ಪ ಅಂದ್ರೆ ಉಳಿದಂಥ ಬಿ ಜೆ ಪಿಯವರು ಅವರೆಲ್ಲ ಏನಪ್ಪ ಅಂದ್ರೆ ಕಣ್ಮುಚ್ಕೊಂಡು ಕೂತ್ಕೊಂತಾರೆ. ಅವ್ರದ್ದೇ ಆಗಿರ್ತಕ್ಕಂಥ ಬೇರೆ ಇದು ಸಮ ಪ್ರಧಾನವಾದ ಒಂದು ಹೋರಾಟ ಅಂತೇಳಿ ಅನಿಸ್ತಾ ಇಲ್ಲ. ಅವರು ಯಾಕೆ ಮಾಡಬೇಕು ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಮ್ಯುನಿಸ್ಟ್ರಿಗೂ ಸಹಿತ ಈ ಹೋರಾಟ ಬೇಕಾಗಿಲ್ಲ, ಯಾಕಂದ್ರೆ ಅವ್ರು ಸೈದ್ಧಾಂತಿಕವಾಗಿ ಇದನ್ನು ವಿರೋಧಿಸ್ತಾರೆ. Communist C P I M ಇರ್ಬೋದು, C P I C P I ಬಗ್ಗೆ ನಾನು ಅಷ್ಟೊಂದು ಹೇಳಲ್ಲ. ಸಿ ಪಿ I ಎಮ್ನವರು ನಿರ್ದಿಷ್ಟ ಒಂದು ಸ್ಟ್ಯಾಂಡ್ ತಗೊಂಡ್ರು. ಇದೇನಪ್ಪ ಅಂದ್ರೆ ಮಣ್ಣಿನ ಮಕ್ಕಳ ವಾದ ಆಗ್ತತೆ, ಹಾಗೆ ಹೀಗೆ, ಇದೆಲ್ಲ ತಪ್ಪು ಕಲ್ಪನೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಇವತ್ತು ಜನ ಚಳುವಳಿಗಳು ಆದರೆ ಜನ ಒಂದು ಏನಪ್ಪ ಅಂತ ಅರ್ಥದ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆದರೆ ಇವತ್ತು ತ್ರೀ ಸೆವೆಂಟಿ ಒನ್ ಜೆಗೆ ಒಂದು ನ್ಯಾಯ ಸಿಗುತ್ತೆ. ಇದನ್ನು ರಾಜಕೀಯವಾಗಿ ಏನಪ್ಪ ಅಂತಂದ್ರೆ ನಾವು ಒಂದು ದೃಷ್ಟಿಕೋನ ಇಟ್ಕೊಂಡು ಹೋರಾಟ ಮಾಡಬೇಕು. ಯಾರ್ದೋ ಒಬ್ಬರು ಅಲ್ಲಿ ಹೋಗಿ ಒಂದು ಕೊರಿಯರ್ ಸರ್ವಿಸ್ ಅಂತ ಇದ್ದಂಗೆ ಇರ್ತದೆ ತಹಸೀಲ್ ಆಫೀಸ್. ಅಲ್ಲಿ ಹೋಗಿ ಮನವಿ ಪತ್ರ ಕೊಟ್ಟರೆ ಅವ್ರು ಹೋಗಿ ಅಲ್ಲಿ ಏನಪ್ಪ ಅಂದ್ರೆ ಕಳಿಸ್ಕೊಡ್ತಾರೆ. ಅಷ್ಟೇ ಅಲ್ಲ, ಇವಾಗ ಹೋಗಬೇಕು, ಏನಾಗುತ್ತೆ ಏನಾಯಿತು ಅಂತ ಬಾಯಿ ಮುಚ್ಚಬೇಕು. ಗುಲಾಮಗಿರಿ ರಾಜಕಾರಣ ಮಾಡ್ತಾರೆ ಅಂಥವ್ರನ್ನ ತೆಗೆದಾಕ್ಬೇಕು. ಅವರಿದ್ದರಪ್ಪ ಅಂದರೆ ಈ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಆಗಲ್ಲ. ಇದೆಲ್ಲ ಸರಿ ಆಗ್ಬೇಕಾಯ್ತು ಅಂತ ಹೇಳಿದ್ರೆ ನಮ್ಮ ಒಂದು ಈ ಕಾಯ್ದೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಏನಪ್ಪ ಅಂದ್ರೆ ತಿದ್ದುಪಡಿ ಆಗುವ ಗವರ್ನರ್ ನೇತೃತ್ವದಲ್ಲಿ ಇದೆಲ್ಲ ಆಗಬೇಕು ಅಂತ ಹೇಳಿದೆ ಅದರೊಳಗೆ. ಅದಕ್ಕೆ ನಾನು ಇವತ್ತು ಮಾನ್ಯ ಗವರ್ನರ್ ಅವರಿಗೆ ಏನಪ್ಪ ಅಂದ್ರೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಮೊದಲು ಮಾಡ್ಕೊಂಡಿದ್ದೀನಿ. ನೀವು ಬಂದು ಪ್ರತಿ ತಿಂಗಳು ಅಥವಾ ಎರಡು ತಿಂಗಳಿಗೊಮ್ಮೆ ಆದರೂ ಪ್ರತಿ ಒಂದು ಜಿಲ್ಲೆಯ, ನಮ್ಮ ಈ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಯ ಪ್ರದೇಶದ ಒಂದು ಜಿಲ್ಲೆಯ ಕೇಂದ್ರದಲ್ಲಿ ಏನಪ್ಪ ಅಂದ್ರೆ ಒಂದು ಅಭಿವೃದ್ಧಿ ಏನಾಗಿದೆ, ಎಂತಾಗಿದೆ ಅಂತಕ್ಕಂಥ ಒಂದು ಸಮಾಲೋಚನೆ ಮಾಡ್ತಕ್ಕಂಥದ್ದು, ಅದ್ರ ಬಗ್ಗೆ ಒಂದು ವರದಿ ತಗೊಳ್ತಕ್ಕಂಥದ್ದು ಮಾಡಬೇಕು ಅಂತಕ್ಕಂಥದ್ದು. ಇವತ್ತೇನಪ್ಪ ಅಂದ್ರೆ ಘೋಷಣೆ ಮಾಡಿದ್ದಾರೆ, ನಾನ್ನೂರು ಕೋಟಿನೋ ಎರಡ್ನೂರ ಎರಡ್ನೂರು ಕೋಟಿ ಇರಬೇಕು, ಎರಡ್ನೂರ ಎರಡ್ನೂರ ಐವತ್ತು ಏನೋ ರಾಜ್ಯಪಾಲರಿಗೆ ವಿವೇಚನಾ ಕೊಟ್ಟದ್ದು. ಅವರು ಏನಪ್ಪ ಅಂದ್ರೆ ಈ ವಿಶ್ವವಿದ್ಯಾಲಯಗಳಿಗೆ ಏನಪ್ಪ ಅಂದ್ರೆ ಖರ್ಚು ಮಾಡಬೇಕು. ಇದು ನಾನು ಹೇಳ್ತಾ ಇದ್ದೀನಿ, ವಿಶ್ವವಿದ್ಯಾಲಯಗಳಿಗೆ ಅಷ್ಟೇ ಸೀಮಿತ ಅಲ್ಲ ರಾಜ್ಯಪಾಲರು, ಇಡೀ ತ್ರೀ ಸೆವೆಂಟಿ ಒನ್ಗೆ ಅವರು ಅವರ ಅವರ ನೇತೃತ್ವದಲ್ಲಿ ನಡಿಬೇಕು. ಅವ್ರು ಏನಪ್ಪ ಅಂದ್ರೆ ಅದಕ್ಕೆ ಮಾರ್ಗದರ್ಶಕರಾಗಬೇಕು. ಯಾಕೆ ಅದು ಹೇಳಿದ್ರು ಅಂತ ಹೇಳಿದ್ರೆ, ಇಷ್ಟು ವರ್ಷ ಯಾಕೆ ಅದು ಹಿಂದುಳಿದಿದೆ ಅಂತಂದ್ರೆ ಕೇವಲ ರಾಜ್ಯ ಸರ್ಕಾರದ ಒಂದು ಉಸ್ತುವಾರಿಯಲ್ಲಿದ್ದರಪ್ಪ ಅಂದ್ರೆ ಇದು ಅಭಿವೃದ್ಧಿ ಆಗಲ್ಲ ಅಂತ ಹೇಳಿನೇ ಅದನ್ನು ವಿಶೇಷವಾಗಿ ರಾಷ್ಟ್ರಪತಿಗಳು ಅಂಕಿತ ಹಾಕುವಾಗ ಏನಂತಂದ್ರೆ ಈ ಗವರ್ನರ್ ಏನಪ್ಪ ಅಂತಂದ್ರೆ ಅದಕ್ಕೆ ಒಂದು ಮಾರ್ಗದರ್ಶಕರು, ಅವರ ಒಂದು ಉಸ್ತುವಾರಿಯಲ್ಲಿ ನಡೆಯಬೇಕು. ಇವತ್ತು ರಾಜಕೀಯವಾಗಿ ಏನಪ್ಪ ಅಂದ್ರೆ ಹೂ ಹಿಡಿಯಬೇಕಾಗಿದೆ. ಇವತ್ತು ಇವತ್ತು ಯಾರು ಅಲ್ಲಿ ಮಮತಾ ಬ್ಯಾನರ್ಜಿ, ಹೌದಾ?